ఇట్లా. అట్లా.
ఇట్లే ఉన్నా.
అట్లా.
పో, కరెక్ట్ కొంచెం లేదు చూడు.
ಹಾಯ್ ಫ್ರೆಂಡ್ಸ್, ಆವಾಗಲೇ ತೆಗಿತಾ ಇದ್ದೆ, ವೀಡಿಯೋ ಕಟ್ಟಾಗೋಯ್ತು, ಏನು ಅನ್ಕೊಬೇಡಿ. ಇವಾಗಂತೂ ಇದೆಲ್ಲ ಆಯಿತು. ನನ್ನ ಕಡೆ ಇದೆ ಇಲ್ಲಿ.
నీ మక్కన కనబడతాండ్లే.
ಪರವಾಗಿಲ್ಲ, ನಾನು కనపడకుండా పర్వాలేదు, దేవుని కనపడి సార్. ಇದು ಪರ್ಮನೆಂಟ್ ಆಗಿರ್ತದಕ್ಕ ಕಲರು. ಫಸ್ಟ್ನೇ ಪಾಟಲ್ಲಿ ಅದು ಹಾಕ್ತೀನಿ, ಎರಡನೇ ಪಾಟಲ್ಲಿ ಇದಾಕ್ತೀನಿ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ಯಾಕಂದರೆ ನಿಮ್ಗೆ ಗೊತ್ತು ನನಗೆ ಎಡಿಟ್ ಮಾಡೋಕ್ಕೆ ಬರಲ್ಲ ಅಂತ. ಓಕೆ, ಇದಾಯಿತು. ಕುತ್ಕೊಬಿಡ್ತೀನಿ, ಇಲ್ಲಾಂದರೆ ಆಗಲ್ಲ, ಎಷ್ಟೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಗಂಗಮ್ಮ ಫುಲ್ಲು ರೆಡಿ ಮಾಡಿಬಿಟ್ರೆ ಒಳಗಡೆ ಇರೋ ಗಂಗಮ್ಮನಿಗಿನ್ನ ಈ ಅಮ್ಮನೇ ಫುಲ್ಲು ಚೆನ್ನಾಗಿ ರೆಡಿಯಾಗಿ ಬರ್ತಾರೆ. ಮೇಕಪ್ ಮಾಡಬೇಕಷ್ಟೇ ಇವರಿಗೆ. ಮೇಕಪ್ ಮಾಡಿದ್ರೆ ನಾನೇ ಮಾಡ್ಬೇಕು, ಇನ್ಯಾರು ಮಾಡ್ತಾರೆ ಅಲ್ವಾ ಅಕ್ಕ? ಬೇರೆಯವರೆಲ್ಲ ಈ ಥರ ಮಾಡಲ್ಲಕ್ಕ, ಬರಲ್ಲ.
ಮಾಡಲ್ಲ, ಬರಲ್ಲ, ನಮಗೆಲ್ಲ ಬರಲ್ಲ. ನಮ್ಮ ಕೈಗೆ ಆಗೋದು ಇಲ್ಲ.
ನಮ್ಮ ಸೊಸೆನೂ ಮಾಡೋಳು ನೋಡಿ ಚೆನ್ನಾಗಿ. ಅವಳಿಗೂ ಗೊತ್ತಿತ್ತಲ್ಲ.
ಇವಾಗ ಸೆಂಟ್ರಲ್ಲಿ ಕಣ್ಣಿಕ್ಬೇಕು. ಬಿಳಿ ಕಣ್ಣು. ಇವಾಗ ಇದು ಬೇಡ, ಕುಂಕುಮ ಇಕ್ಕ, ಕುಂಕುಮ ತ್ಯಾಮ ಮಾಡಿಕೊಂಡು ಈ ಥರ. ನೋಡಿ ಫ್ರೆಂಡ್ಸ್, ನಾನು ದಿನ ಯಾವ ಥರ ಮಾಡ್ತೀನಿ ಅಂತ ದೇವರಿಗೆ ಅಲಂಕಾರ. ಈ ಆಚೆಗಡೆ ಇರೋ ಅಮ್ಮಗೆ, ಬಲಿ ಅಮ್ಮಗೆ ನಾನೇ ಮಾಡೋದು. ಒಳಗಡೆ ಇರೋದೆಲ್ಲ ಸ್ವಾಮಿ ಮಾಡ್ಕೋತಾರೆ. ಚೆನ್ನಾಗೈತಲ್ಲ ಅಕ್ಕ?
ಹ್ಞೂ.
ಮತ್ತು ಇಲ್ಲೊಂದು ಮೂಕನತ್ತು.
ಹ್ಞೂ.
ಮತ್ತು ಇಲ್ಲೊಂದು ಕೋರೆ.
ಪರಮಾತ್ಮ.
ಸೂಪರಾ?
ಹ್ಞೂ.
ಎತ್ಕೊಂತಾನೆ ಇಲ್ಲ. ನೋಡಿ ಫ್ರೆಂಡ್ಸ್, ಯಾವ ಥರ ನಾನು ಅಲಂಕಾರ ಮಾಡಿದ್ದೀನಿ ಅಂತ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ನೋಡಿ, ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಾನು ಎಲ್ಲರಿಗೂ ಪ್ರತಿ ವಿಡಿಯೋದಲ್ಲಿ ಎಲ್ಲರಿಗೂ ಹೇಳೋದೊಂದೇ, ಲೈಕ್ ಕೊಡಿ, ಲೈಕ್ ಕೊಡಿ ಅಂತ. ಗಂಗಮ್ಮ ರೆಡಿ ಆಯಿತು ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ನಮಸ್ಕಾರ. ಪೈಕೆ ತಗೊಳ್ಳ. ಎಲ್ಲರಿಗೂ ನಮಸ್ಕಾರ. ಪಾಪ ಯಾಕಂದ್ರೆ ವೀಡಿಯೋ ತೆಗೆಯೋದು ಬರಲ್ಲ, ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ ಸ್ವಲ್ಪ, ಅದಕ್ಕೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ, ಬಾಯ್.